ಮೃತಪಟ್ಟ ವ್ಯಕ್ತಿ ಪವಾಡದಂತೆ ಬದುಕಿ ಬಂದ. ಶ್ರದ್ಧಾಂಜಲಿ ಸಲ್ಲಿಸಿದ ಗೆಳೆಯರಿಗೆ ಅಚ್ಚರಿ. ಸತ್ತ ವ್ಯಕ್ತಿ ಪವಾಡ ಎಂಬಂತೆ ಮತ್ತೆ ಬದುಕಿ ಬಂದಿದ್ದಾನೆ. ಆತನಿಗೆ ಸಲ್ಲಿಸಿದ ಬ್ಯಾನರ್ಗಳು, ಶ್ರದ್ಧಾಂಜಲಿಗಳು ವೇಸ್ಟ್ ಆಗಿ ಹೋಗಿವೆ. ಒಟ್ನಲ್ಲಿ ಗೆಳೆಯ ಬದುಕಿದ್ದಾನಲ್ಲ ಅನ್ನೋ ಖುಷಿ ಹೆಚ್ಚಾಗಿದೆ. ಗದಗ ಬೆಟಗೇರಿ ನಿವಾಸಿ ನಾರಾಯಣ ವನ್ನಾಲ್ ಈ ಅಚ್ಚರಿ ಘಟನೆಗೆ ಸಾಕ್ಷಿಯಾದ ವ್ಯಕ್ತಿ. ಪಿತ್ತಕೋಶ ಸಮಸ್ಯೆಯಿಂದ ಬಳಲ್ತಾ ಇದ್ನಂತೆ. ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿದ ವೈದ್ಯರು ಸತ್ತಿದ್ದಾನೆ ಅಂತ ಹೇಳಿ ಶೋಕ ಸಾಗರದಲ್ಲಿ ಮುಳುಗಿಸಿ ಬಿಟ್ಟಿದ್ರು.
ನಮ್ಮ ಮಗನ ಹೆಸರು ನಾರಾಯಣಪ್ಪ. ಅವಂಗ ಈಗ ಒಂದು ಎರಡು ಸುಮಾರು ಎರಡು ವರ್ಷದಿಂದ ಪಿತ್ತಕೋಶದ ಪ್ರಾಬ್ಲಮ್ ಇತ್ತು. ಏಕ್ದಮ್ ಪೀಡ್ಸ್ ಬಂದಾಗ ಬಿದ್ದಂಗೆ ಆತು. ಮತ್ತು ಅವರು ಪುನಃ ಇದು ಯಾಕೆ ಹಿಂಗೆ ಆತು, ಇದು ನಮ್ದಲ್ಲ ಮಿಸ್ಟೇಕ್ ಅಂತ ಕಂಡಾಗ ಮತ್ತು ಅವ್ರು ಇದಕ್ಕೆ ಕಳಿಸಿದ್ರು ನಮ್ಗೆ ಎಸ್ ಡಿ ಎಮ್ಗೆ. ಅಲ್ಲಿಗೆ ಹೋದ್ವಿ, ಅಲ್ಲೆಲ್ಲ ಚೆಕ್ ಮಾಡಿಸಿದ್ರು. ನಮ್ಗಿದು ಉಳಿಯೋದಿಲ್ಲ, ಸುಮ್ಮನೆ ತೊಗೊಂಡು ಹೋಗ್ಬಿಡ್ರಿ ನಾವು ಅಂತಂದ್ರು ಅವರು. ಆಮೇಲೆ ಇದು ಆಪ್ರೇಷನ್ ಚಾಲೂ ಆಯ್ತು. ಆರು ತಾಸು ಆಪ್ರೇಷನ್ ನಡೀತು. ಆಪ್ರೇಷನ್ ಆಗಿಂದ ಏಳು ಗಂಟೆಗೆ ಬ ಇದಕ್ಕೆ ಶಿಫ್ಟ್ ಮಾಡಿದರು ಐ ಸಿ ಯುಗೆ. ಆಮೇಲೆ I C ಯುದಿಂದ ನಮ್ಮ ಹುಡ್ರು ಇಲ್ಲ ಅದು ವೆಂಟಿಲೇಷನ್ ಹಾಕಿ ತೆಗೆದಿದ್ರೆ ಮತ್ತೆ ಹೋಗೇ ಬಿಡುತ್ತೆ ಜೀವ ಅದು.
ಸುದ್ದಿ ಬಂದ ತಕ್ಷಣ ಮನೆಗೆ ತಂದ್ರು. ಸತ್ತು ಹೋದ ಅಂತ ಎಲ್ಲ ಕಡೆ ಬ್ಯಾನರ್ ಹಾಕಿದ್ರು. ಗೆಳೆಯ ಮತ್ತೆ ಹುಟ್ಟಿ ಬಾ ಅಂತ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಅಂತಿಮ ಸಂಸ್ಕಾರ ಮಾಡಲು ಸಿದ್ಧತೆ ನಡೆಯುತ್ತಿರುವಾಗ ಏಕಾಏಕಿ ಉಸಿರಾಡಿದ್ದಾನೆ.
ಮತ್ತು ಹ್ಯಾಂಗೆ ಮಾಡಿದ್ರಿ ಕರ್ಕೊಂಡು ಹೋಗ್ಬಿಡ ಅಂದ್ರೆ ಕರ್ಕೊಂಡು ಬಂದ್ಬಿಟ್ಟಿವ್ರಿ. ಆಮೇಲೆ ಹೋಗಿ ಜೀವನ ಹೋಗ್ಬಿಟ್ಟೈತೆ, ಅದು ಇನ್ನೇನು ತೊಗೊಂಡು ಹೋಗೋದು ಅಂತ ತೊಗೊಂಬಂದ್ರೆ ಆಮೇಲೆ ಜೀವನ ಹೋಗೇ ಬಿಟ್ಟಿತ್ತು ಒಂದು. ಆಮೇಲೆ ಅದೇನು ಪವಾಡ, ಅಜ್ಜನ ಪವಾಡೋ ಏನೋ ನಮ್ಗೆ ಗೊತ್ತಾಗಲಿಲ್ಲ. ಇಲ್ಲೆಲ್ಲ ಅಂತಿಮ ಸಂಸ್ಕಾರಕ್ಕೆ ಒಂಬತ್ತು ಗಂಟೆಗೆ ಮಾಡ್ಬೇಕಂತ ಎಲ್ಲರೂ ನಿಶ್ಚಯ ಮಾಡಿಬಿಟ್ವಿ. ಎಲ್ಲ ಎಲ್ಲ ರೆಡಿನೂ ಮಾಡಿಟ್ಟಿದ್ವಿ. ನಿನ್ನ ರಾತ್ರಿ ಎಲ್ಲ ಜನರು ಕೂಡಿದ್ವಿ, ಎಲ್ಲ ಆಯ್ತು. ಬಂದು ಒಳ್ಳೆ ಆಂಬುಲೆನ್ಸ್ನಾಗ ಬಂದು ಅದು ಏಕ್ದಮ್ ಉಸಿರಾಡೋದು ಕೈಕೆಲ್ಲ ಇದಾಗ್ಬಿಡ್ತು. ಏನೋ ಅದು ನಮ್ಗೆ ಪವಾಡನೋ ಅನ್ನಿಸೋದು ಏನೋ ನಮ್ಗೆ ಗೊತ್ತಿಲ್ಲ.
ಇದನ್ನ ಕಂಡ ಎಲ್ಲರಿಗೂ ಅಚ್ಚರಿಯಾಗಿದೆ. ಮತ್ತೆ ಶೀಘ್ರವೇ ಅದೇ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಚಿಕಿತ್ಸೆ ಮುಂದುವರಿಸಲಾಗಿದೆ ಅಂತೆ. ಇದರಲ್ಲಿ ಡಾಕ್ಟರ್ ಲೋಪವೋ ಅಚ್ಚರಿಯೋ ತಿಳಿಯದಾಗಿದೆ.
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ಒಂದು ರೂಪಾಯಿ ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ ಅರವತ್ತೈದು ಇಂಚಿನ ಎಲ್ಇಡಿ ಮೇಲೆ ನಲವತ್ತು percent discount, sound bar free. Fridge, washing machine ಖರೀದಿಸಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ.
ಜೊತೆಗೆ ಹತ್ತು ಸಾವಿರ ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ road, Banahatti.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.